ನಮಸ್ಕಾರ ವೀಕ್ಷಕರೇ ಸಿಎಲ್ ಗೆ ಸ್ವಾಗತ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಇಂದು ಹುಕ್ಕೇರಿಯಲ್ಲಿ ಕೇಂದ್ರ ಮಂತ್ರಿ ಅಮಿತ್ ಶಾ ಶವಯಾತ್ರೆ ಮಾಡುವ ಮೂಲಕ ದಲಿತ ಯುವಕರು ಮುಖಂಡರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ ಅಂಬೇಡ್ಕರ್ ಸರ್ಕಲ್ದಿಂದ ಬಸವೇಶ್ವರ ಸರ್ಕಲ್ ವರೆಗೆ ಆಕ್ರೋಶಗೊಂಡ ಯುವಕರು ಕಿವಿಯಿಂದ ಕೇಳಲು ಆಗದಂತಹ ಅಮಿತ್ ಶಾ ವಿರುದ್ಧ ಅವಾಜ್ ಶಬ್ದದೊಂದಿಗೆ ಘೋಷಣೆ ಹಾಕುತ್ತಾ ಬಸವೇಶ್ವರ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ಇವರ ಶಿವಯಾತ್ರೆಯನ್ನು ಮಾಡುವ ಮೂಲಕ ಶವಯಾತ್ರೆ ಮೇಲೆ ಯುವಕರು ಉಗಿದು ಅಮಿತ್ ಶಾ ಇವರ ಅನುಕುಶವವನ್ನು ಪ್ರಕೃತಿ ದಹನ ಮಾಡಿದ್ದಾರೆ ಹುಕ್ಕೇರಿ ಪಟ್ಟಣದ ಯುವಕರು ಸೇರಿಕೊಂಡು ಪ್ರತಿಭಟನೆ ರ್ಯಾಲಿಯನ್ನು ಏರ್ಪಡಿಸಿ ತಾಲೂಕಿನ ದಲಿತ ಮುಖಂಡರ ಗಮನ ಸೆಳೆದು ಯಶಸ್ವಿಯಾಗಿದ್ದಾರೆ ಕೇವಲ ಮಾತಿನಲ್ಲಿ ಹೇಳುವಂತ ನಾವು ಕೂಡ ದಲಿತರು ಎಂದು ಹೇಳುವ ಕೆಲವರು ಈ ಪ್ರತಿಭಟನೆಯಲ್ಲಿ ಕಾಣಲಿಲ್ಲ ಈ ರ್ಯಾಲಿಯಲ್ಲಿ ಎಸ್ಡಿಪಿಐ ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು ಕೇವಲ ಮಾತಿನಲ್ಲಿ ಹೇಳುವುದಲ್ಲ ಇಂತಹ ಪ್ರತಿಭಟನೆಗಳಲ್ಲಿ ಭಾಗವಹಿಸಬೇಕು ಎಂಬುವುದೇ ನಮ್ಮ ಮಾತಿನ ಅರ್ಥ ಎಲ್ಲರಿಗೂ ನ್ಯಾಯಸಮ್ಮತವಾಗಿರಬೇಕು ಹಾಗೂ ಸಹಸ್ರಾರು ಜನರು ಉಪಸ್ಥಿತರಿದ್ದರು ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ ವರದಿ ನಾಸೀರ್ ಸುತಾರ್ಖ ಒಂಬತ್ತು ಖ್ಯಾನ್ ನ್ಯೂಸ್

ಮೊದಲು ದೇವರ ಹೆಸರು ಸಲ್ಲಿಸಿದರೆ ಜನ್ಮದ ಜನಮದ ಆಗುತ್ತದೆ ಅಂತ ಮಾತನಾಡ ಹಾಗೂ ಗೌರವಕ್ಕೆ ಆದ್ದರಿಂದ ದೇಶದಲ್ಲಿ ಅಶಕ್ತಿಯು ಇರುತ್ತದೆ ಕಾರಣ ಕೇಂದ್ರ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ಮಂತ್ರಿಮಂಡಲ ವಜಾಗೊಳಿಸಬೇಕಾಗಿ ವಿನಂತಿದೆ ಹುಕ್ಕೇರಿ ಅವರಿಂದ ಪ್ರತಿಭಟನಾ ರ್ಯಾಲಿ ಈ ಪ್ರತಿಭಟನೆಯ ಉದ್ದೇಶ ಕೇಂದ್ರ ಗೃಹ ಮಂತ್ರಿಯಾದಂಥ ಅಮಿತ್ ಶಾ ಜವಾಬ್ದಾರಿಯುತ ಸ್ಥಾನದಲ್ಲಿಕೊಂಡು ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಎಂಬ ಶಬ್ದವು ಫ್ಯಾಷನ್ ಆಗಿ ಬಿಟ್ಕೊಂಡು ದೇವರನ್ನ ಸ್ಮರಿಸಿಕೊಂಡ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳುವ ಹೇಳಿಕೆಯನ್ನ ನಾವೆಲ್ಲರೂ ಖಂಡಿಸ್ತಾ ಇದ್ದೀವಿ ಯಾಕೆಂದ್ರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಹೇಗೆ ಆಯ್ಕೆಯಾದ ನಾನು ಹೇಗೆ ಗೃಹ ಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಅನ್ನೋ ಅರಿವು ಕೂಡ ಆ ಅಜ್ಞಾನಿಗೆ ಇಲ್ಲ ಇಂಥ ಈಗ ಅಮಿತ್ ಶಾ ಹೇಳಿಕೆ ಅಷ್ಟೇ ಅಲ್ಲ ಇದು ಇದು ಸಂಘ ಪರಿವಾರದಲ್ಲಿ ದಿನನಿತ್ಯ ಸಭೆಗಳು ಆಗ್ತಾ ಇರ್ತವೆ ಆ ಸಂಘ ಪರಿವಾರದ ಸಭೆಗಳ ಮಾತನ್ನ ಇವನ ಬಾಯಿಂದ ಇವತ್ತು ಹೊರಬಂದಿದೆ ಇಂಥ ಅಮಿತ್ ಶಾ ಇವತ್ತು ದೇಶದ್ರೋಹಿಯ ಪಟ್ಟವನ್ನು ಕಟ್ಟಿ ದೆಹಲಿ ಪೊಲೀಸರು ಅವನನ್ನು ಊಟ ಕೇಸ್ ದಾಖಲು ಮಾಡಿ ಈ ದೇಶದ ದೇಶದಿಂದಲೇ ಗಡೀಪಾರು ಮಾಡಬೇಕಂತ ನಮ್ಮ ಪ್ರತಿಭಟನೆ ಇದೆ ಇನ್ನೊಂದು ವಿಷಯ ಇದು ಈಗಾಗಲೇ ಹೇಳಿದಾಗೆ ಅಮಿತ್ ಶಾ ಒಬ್ಬನ ಹೇಳಿಕೆ ಅಲ್ಲ ಸಂಘ ಪರಿವಾರದ ಸಂವಿಧಾನ ವಿರೋಧಿ ಹೇಳಿಕೆಗಳು ಇದಕ್ಕಿಂತ ಮುಂಚೆ ಈ ಸಂಘ ಪರಿವಾರದವರು ಒಬ್ಬರಿಂದ ಇನ್ನೊಬ್ಬರಿಗೆ ಒಂದೊಂದು ಮಾತನ್ನು ಆಡಲು ಹೇಳಿಬಿಟ್ಟಿರುತ್ತಾರೆ ಇದರಿಂದ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಒಬ್ಬ ಮೂರ್ಖ ಹೇಳಿದ ಈಗ ಅದು ಒಬ್ಬ ಶತಕೋಟಿ ಮೂರ್ಖ ಇವತ್ತು ಅಂಬೇಡ್ಕರನ್ನ ನೀವು ಬೇ ಮೇಲೆ ನೆನಪಿಸ್ಕೊಳ್ಬೇಡಿ ಅಂತ ಹೇಳ್ತಾನೆ ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಕೇವಲ ಅವರು ಒಂದು ನಮ್ಮ ಉಸಿರು ಆಗಿದ್ದಾರೆ ಅದಕ್ಕೆ ನಾವು ಅಂಬೇಡ್ಕರನ್ನ ನಾವು ಸ್ಮರಿಸ್ತಾ ಇದ್ದೇವೆ ಯಾಕಂದರೆ ಅಂಬೇಡ್ಕರ್ ಅವರು ಹೆಸರಲ್ಲ ಇವತ್ತು ಅವರು ನಮ್ಮ ಉಸಿರು ಅವರು ನಮ್ಮ ಈ ದೇಶದ ಉಸಿರು ಈ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತಹ ಈ ಭಾರತ ಭಾಗ್ಯವಿಧಾತ ಮಹಾ ಮಾನವತಾವಾದಿ ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಮೇಲಿಂದ ಮೇಲೆ ಇದೇ ರೀತಿ ನೀವು ಇಳಿಸ್ತಾ ಇದ್ರೆ ಈ ಸಂಘ ಪರಿವಾರಕ್ಕೆ ಒಂದು ದಿನ ನಾವು ಕೊನೆ ಕಾಣಿಸ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಈ ಪ್ರತಿಭಟನೆ ಮುಖಾಂತರ ನಾವು ಕೊಡ್ತಾ ಇದ್ದೀವಿ ಮಂಡಳಿಗಳೇನು ಮನೆ ನಡೆದಂತ ಚಳಿಗಾಲದ ಅಧಿವೇಶನದಲ್ಲಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಅವಮಾನ ಮಾಡಿದ್ದಾರೆ ಅವಮಾನವನ್ನು ಕಟ್ಟಿ ಇವತ್ತು ನಾವು ಮಕ್ಕೇರಿಯಲ್ಲಿ ಪ್ರತಿಭಟನೆ ಮುಖಾಂತರ ಅಮಿತ್ ಶಾ ಈ ದೇಶದಿಂದ ಗಡಿ ಮಾಡಬೇಕು ಸುಮೋಟೋ ಕೇಸ್ ಆಗಬೇಕು ಅಷ್ಟೇ ಅಲ್ಲದೆ ಈ ದೇಶ ದ್ರೋಹದ ಅಮಿತ್ ಶಾ ಕಟ್ಟಿ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಈ ವಿವಿಧ ದಲಿತ ಸಂಘಟನೆ ನಾವು ಇವತ್ತು ಆಹಾರ ಮಾಡ್ತಾ ಇದ್ದೀವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶದ ಅಶಿವ ಈ ದೇಶದ ಉಸಿರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮೇಲೆ ಈ ದೇಶ ನಡೀತಾ ಇದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಈ ದೇಶದ ಪ್ರಧಾನ ಆಗ್ತಾ ಇದ್ದಾರೆ ಅಂಬೇಡ್ಕರ್ ಬರೆದಂತಹ ಸಂವಿಧಾನ ಮೇಲೆ ಇವತ್ತು ಈ ಅಮಿತ್ ಶಾ ಇದ್ದಂತ ಮರಿಬಾರ್ದು ಈಗಾಗಲೇ ಹೇಳಿದ್ದಾರೆ ನಾನು ಮಂತ್ರಿ ಆಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಮುಖಾಂತರ ಈಗಾಗಲೇ ಮೋದಿಯವರು ಹೇಳಿದ್ದಾರೆ ಆದ್ರೂ ಸಹ ಇವತ್ತು ಬಾಬಾ ಸಂವಿಧಾನು ಅನ್ನೋ ಒಂದು ಹುನ್ನಾರವನ್ನು ಇಟ್ಟುಕೊಂಡು ಈ ರೀತಿ ಪದೇ ಬಾಬಾ ಸಾಹೇಬ್ ಆಗಲಿ ಬಾಬಾ ಸಾಹೇಬರು ಅವರು ಜನಕ್ಕಾಗಲಿ ಅಮಾನ ಮಾಡಿಕೊಂಡಿದ್ದಾರೆ ಸಹಿಸುವುದಿಲ್ಲ ಬರುವ ಉಗ್ರವಾರ ಹೋರಾಟ ಮಾಡುತ್ತಿರುವಂತಹ ಮುಖಾಂತರ ನಾವು ಇವತ್ತು ತಹಶೀಲ್ದಾರ್ ಮುಖಾಂತರ ಇವತ್ತು ರಾಷ್ಟ್ರಪತಿಗೆ ಮನವಿ ವತಿಯಿಂದ ಅನ್ಕೊಂಡಂತ ಈ ಒಂದು ರ್ಯಾಲಿಯ ಉದ್ದೇಶ ಅಂದ್ರೆ ಹದಿನೇಳು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಸಂಸತ್ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅವರು ನೀಡಿರ್ತಕ್ಕಂತ ಒಂದು ಹೇಳಿಕೆಯನ್ನ ನಾವು ಪ್ರತಿಭಟನೆಯನ್ನ ಏನಪ್ಪಾ ವಿಷಯ ಅನ್ಕೊಂಡು ಜನಸಾಮಾನ್ಯ ತಳ್ಳಿಯಲ್ಲಿ ಓದದೇ ಗೊತ್ತಿದೆ ನನ್ನ ಅನುಕೂಲಕ್ಕೆ ಯಾವ ವ್ಯಕ್ತಿ ಆಗ್ತಾ ಇದಾನೋ ಅಥವಾ ಅನುಕೂಲ ಇದ್ದಾರೋ ಅವರನ್ನ ನಾವು ದೇವರಂತ ನಂಬ್ಕೊಂಡ್ ಬಂದಿದ್ದೀವಿ ಇವತ್ತು ನಾವು ಪೂಜಿಸ್ತಾ ಇದ್ದೀವಿ ಅಂದಾಗ ಭಾರತ ದೇಶವನ್ನ ಆಳ್ತಕ್ಕಂತ ಬ್ರಿಟಿಷ್ ಹೋದ ನಂತರ ನಮ್ಮ ಭಾರತ ಯಾವ ನಿಟ್ಟಿನಲ್ಲಿ ಸಿ ಅನ್ನೋ ಒಂದು ಧರ್ಮ ನೀಡಿದೆ ಯಾರ ಆದ್ರೆ ಅಂಬೇಡ್ಕರ್ ಬಾಬಾ ಮಾತ್ರ ಅಂತಹ ವ್ಯಕ್ತಿಗೆ ಅಂತ ಆಧಾರದ ಆತಕ್ಕಂತ ಸಂವಿಧಾನ ಆಧಾರದಿಂದ ಯಾವ ಹೆಜ್ಜೆಯಿಂದ ಅಮಿತ್ ಶಾ ಗೃಹ ಮಂತ್ರಿ ಆಗಿದ್ದಾನೋ ಅಂತಹ ದೇವರನ್ನೇ ಆ ದೇವರಂತ ಪರಿಗಣಿಸಬೇಡ್ರಿ ಅವ್ರು ದೇವರನ್ನ ಜಪಿಸ್ರಿ ಅಂತ ಹೇಳಿ ಮೂರ್ಖ ಅಂತ ಹೇಳಿ ಬರ್ತಾ ಇದ್ದಾರೆ ಇಂತಹ ಒಂದು ಮೂರ್ಗನಿಗೆ ಸಂಸದ ಗೃಹ ಮಂತ್ರಿ ಸ್ಥಾನವನ್ನು ಕೊಟ್ಟು ನಮ್ಮ ನಿಮ್ಮೆಲ್ಲರ ಖೇದನೆಯ ಸಂಖ್ಯೆಯಾಗಿದೆ ಆ ಕಾರಣ ಅವ್ರು ಒಂದು ತುಂಬಾ ಖಂಡಿತ ಖಂಡಿತವಾಗಿದ್ದು ಅವರನ್ನ ಗಡಿಪಾರು ಮಾಡುವ ನಿಟ್ಟಿನಲ್ಲಿ ಈ ಯುವಕ ಸಂಘ ಹಮ್ಮಿಕೊಂಡಿರ್ತಕ್ಕಂತಹ ಒಂದು ಎಂಎಲ್ಆರ್ ಮೂಲಕ ಕೇಂದ್ರಕ್ಕೆ ಕಳಿಸಬೇಕಾಗಿದೆ ಮತ್ತು ಅಮಿತ್ ಸಾರ್ವಜನಿಕವಾಗಿ ಕ್ಷಮೆಯನ್ನು ಯಾಚಿಸಬೇಕು ಯಾಕಂದ್ರೆ ಭಾರತದ ಸಂವಿಧಾನವನ್ನ ಅಂದ್ರೆ ಧರ್ಮ ಗ್ರಂಥ ಸ್ಥಾಪಿಸಿರತಕ್ಕಂಥ ದೇವರಾಗಿರ್ತಾರೆ ಅಂಬೇಡ್ಕರ್ ಅವರಿಗೆ ಮಾತನಾಡುತ್ತ ಅಂದ್ರೆ ಒಬ್ಬ ಯಾವ ರೀತಿಯಾಗಿ ಮಾತಾಡಬಾರದು ಆ ರೀತಿಯಾಗಿ ಇವರ ಒಂದು ತಾವು ತೆಗೆದುಕೊಂಡು ತೆಗೆದುಕೊಂಡು ಸರಿಯಾದಲ್ಲಿ ದೇಶವನ್ನ ಸಾಗಿಸಲು ಸಂವಿಧಾನಕ್ಕಂಥ ವ್ಯಕ್ತಿ ಸೂಕ್ತವಾದ ಒಂದು ಅರ್ಹತೆಯನ್ನು ತಪ್ಪುಕೊಂಡು ಸಾರ್ವಜನಿಕವಾಗಿ ಸಮಯಿಸುವಂತ ಈ